ನಾಟಿ ಆಡ್ಸಕ್ ಕರೀತಾರ ನಮ್ಮ, ಭತ್ತ ಕುಯ್ದ್ನೆ ಏನಂತ ಅದೇ ಕೇಳ್ತೀನಿ.
ಯಾನ ಮಿಷಿನ್ನಾಗ ಏಳು ಜವನ ಭಯ ಬಿರ್ನ ಹಬ್ಬ ಹತ್ರಕ್ಕೆ ಬತ್ತು ಬಿರ್ಬಿರ್ನ ತಗ ಹೊಡೆದ್ಬಿಡೆ ಅಂತಂದ್ರಮ್ಮ, ಎಲ್ಲಿ ಇನ್ನೂ ಬಂದೇ ಇಲ್ವಲ್ಲ, ನಾ ಯಾನ ಮಾಡೋದು? ಹಾಂ, ಈ ಮಿಷಿನ್ನವರು ಬರೀ ಇದೇ ಕಲ್ತು ಬಿಟ್ರಲ್ಲ. ಹಾಂ, ಛೋ.
ಇನ್ನೇನ್ ಮಾಡಿ ಮಿಷಿನ್ಗೆ ಹೇಳ್ದೆ ನೀನು? ನಾಟಿ ಹಾಕಕ್ ನಮ್ ಕರತಿದಾರಿ, ಉಪ್ಪು ಹಾಕಕ್ ನಮ್ ಕರತಿದಾರಿ, ಗೊಬ್ಬರ ಹಾಕಕ್ ನಮ್ ಕರತಿದಾರಿ. ಈಗ ನಾವು ಯಾತಕ್ಕೂ ಬೇಡ, ಮಿಷಿನ್ ತಕೊಂಬಂದು ಕುಯ್ಸ್ಬಿಡೋದು ಆತಾಗ. ನಮ್ಮ ಜೀವನಕ್ಕೆ ಏನು ಮಾಡೋದು ನಾವು? ಮಾತಾಡ್ದೆ ಇನ್ನೇನು ಮಾಡಿ ಮಿಷಿನ್ ಅವ್ನಿಗೆ ಹೇಳಿನಿ ಅಂದ್ಬಿಟ್ಟು.
ಅಯ್ಯೋ, ಆಳುಗಳು ಹಬ್ಬದ ಟೈಮಲ್ವ ಬರಲ್ಲ ಅಂದ್ಬಿಟ್ಟು ನಾನು ಮಿಷಿನ್ಗೆ ಹೇಳ್ಬಿಡ್ಕವ, ಅದಕ್ಕೆ ಯಾಕೆ ಇದು ಮಾಡಿ ಸುಮ್ಮನೆ?
ಅದಕ್ಕೆ ಯಾಕೆ ಇದು ಮಾಡಿ ಸುಮ್ಮನೆ ಅಂದ್ರೆ ಹಾಗಾದ್ರೆ ನಾವೇ ನಮ್ಮ ರೈತರುಗಳು ಏನು ಮಾಡ್ಬೇಕು? ನಾವು ಜೀವನ ಮಾಡೋರು ಇದು ಕೆಲಸನೇ ನಂಬ್ಕೊಂಡು ಒಂದು ಹೊಲ ಗದ್ದ ಏನೂ ಇಲ್ದಿಯೇ ನಮ್ಮ ಇದನ್ನೇ ನಂಬ್ಕೊ ಮಾಡೋರ್ಗ ನಮ್ಗೆ ಅಷ್ಟು ಭತ್ತ ಆಗೋದು ಬೇಡವಾ? ನಮ್ಮ ಮನ್ಗ ನಮ್ಮ ಮಕ್ಳಿಗ ಇದ್ರಲ್ಲಾರ ಗಂಜಿ ಕಾಯಿಸಿ ಒಂದು ಒಪ್ಪತ್ತಿನ ಗಂಜಿನಾರ ಕಾಯಿಸಿ ಬಿಡಲ್ವ ನಾವು? ನಮ್ಮ ಜಮೀನು ಇಲ್ದದವರು ಕಂಡವ್ರ ಜಮೀನು ಕೂಲಿ ಮಾಡೋರ್ಗ ನೀವು ಅದಕ್ಕೂ ನೀವು ಕಲ್ಲು ಹಾಕ್ಬಿಟ್ಟು ಮಿಷಿನ್ ಕುಯ್ಸ್ಕೊಂಡ್ರೆ ನಾವು ಏನು ಮಾಡಮು? ಈಗ ಒಂದು ಒಪ್ಪತ್ತಿನ ಗಂಜಿ ಕಾಯ್ಸ್ಕ ಕುಡಿಯೋಕೆ ಕುಯ್ಬಾರ್ದಂಗ ಮಿಷಿನ್ ತಕೊಂಬಂದು ನಮಗೆ ಬಿಡ್ತಿದಾರಲ್ಲ ಸರಿ. ನೀವು ಭತ್ತ ಎಲ್ಲ ನಾಟಿಗೆಲ್ಲ ನಮ್ ಕರ್ತಿದ್ದೀರಿ, ಉಪ್ಪು ಹಾಕಕ್ಕೆ ನಮ್ ಕರ್ತಿದ್ದೀರಿ, ಗೊಬ್ಬರ ಹಾಕಕ್ಕೆ ನಮ್ ಕರ್ತಿದ್ದೀರಿ, ಎಲ್ಲಕ್ಕೂ ನಾವು ಇನ್ನು ಭತ್ತ ಕುಯ್ಯಕ್ಕೆ ಮಾತ್ರ ಮಿಷಿನು.
ಅಮ್ಮ, ಏನ ನೀನು ಮಾತಾಡ್ತಾ ಇರೋದು?
ಏನ ನೀನು ಮಾತಾಡ್ತಿರೋದಂದ್ರೆ ಏನ ಇನ್ನೇನ?
ಏನೋ ಈಗ ಅರ್ಜೆಂಟಾಗ ಈಗೆಲ್ಲ ಹೊಡೆಸ್ತಾರಲ್ಲ ಅಂದ್ಬಿಟ್ಟು ಮಾಡ್ದನಪ್ಪ, ಅದಕ್ಕೆ ಹಿಂಗೆ ಆಡೋದ ನೀನು?
ಅದಕ್ಕೆ ಹಿಂಗೆ ಆಡೋದ ಅಂತಂದ್ರೆ ಹಾಗಾದ್ರೆ ನಾವು ಏನು ಮಾಡಮ್ಮ? ನಮ್ಗೆ ಜಮೀನು ಏನೂ ಇಲ್ವಲ್ಲ, ನಮ್ಗೆ ಇದೇ ಗತಿ. ಗೇಯೋದುಂಟು, ಗೇಯದರಿಲ್ಲ. ಈಗ ಮೊದ್ಲು ಏನು ಮಾಡ್ತಿದ್ರು ಗೊತ್ತಾ? ಭತ್ತ ಕುಯ್ಲ್ಗ ನಮ್ಮ ಅಪ್ಪ ಅವರು ಎಂಬ್ರಗಾಲದವರು ಕುಯ್ಲ್ವ ಆದ್ರ ಒಬ್ಬೊಬ್ರು ಒಂದೊಂದು ಐದೈದು ಪಲ್ಯ ತತ್ತಿರು ಮಂಡ್ಯ ಸೈಡ್ಗ. ಮಂಡ್ಯ, ಒರ್ಲು.
ಯಾವ ಊರ ನಿಮ್ಮೂರು?
ನಮ್ಮೂರು ಎಂಬ್ರಗಾಲ. ಎಂಬ್ರಗಾಲ ನಂಜನಗೂಡವ ನಾನು. ಎಂಬ್ರಗಾಲದವ. ಎಂಬ್ರಗಾಲದಲ್ಲಿ ಇವು ಆದ್ರ ನಮ್ಮ ಅಪ್ಪ ಅವರು ಒಬ್ಬೊಬ್ರು ಐದೈದು ಪಲ್ಯ ಭತ್ತ ತತ್ತಿದ್ರು ಮಂಡ್ಯ ಸೈಡ್ಗ ಭತ್ತ ಕುಯ್ಯಕ್ ಹೋದ್ರ. ಈಗ ಎಲ್ಲೂ ಇಲ್ಲ, ಎಲ್ಲ ತಗೊಂಬರ್ರಿ ಮಿಷಿನ್ಗಳಿಗೆ. ಭತ್ತ ಕುಯ್ಲೂ ಇಲ್ಲ, ಏನೂ ಇಲ್ಲ. ನಮ್ಗೆ ಕೋಪನ್ ಅಕ್ಕಿ ಕೊಟ್ಟರು ಉಂಟು, ಕೊಡದೇರಿಲ್ಲ. ಸೊಸೈಟಿ ಅಕ್ಕಿ. ಭತ್ತ ಎಲ್ಲ ಈಗ ನೀವು ನಾಟಿ ಆಡ್ಸದ ಭತ್ತ ಕುಯ್ಕೊಂಡು ಅಷ್ಟ ಇಷ್ಟ ಭತ್ತ ಸೇರ್ಸ್ಕೊಂಡು ಹಬ್ಬ ಅರ್ಜಿನ್ಗೆ ರವಿ ಹಿಂಗ್ರ ಮಾಡ್ಕೊಂಡು ಉಣ್ಣಲ್ವ ನಾವು? ಅದನ್ನೂ ಇಲ್ಲಿ ಬರ್ದಂಗ ಮಿಷಿನ್ ತಂದು ನಮ್ಗೆ ಕುಯ್ಸ್ತಿದಾರಲ್ಲ, ನಮ್ಗೆ ದುಡ್ಡು ಕೊಟ್ಬಿಟ್ಟು ತಕೊಳ ಅಷ್ಟು ಶಕ್ತಿ ಮಡಗಿದ್ದ ನಮ್ಗೆ ಭತ್ತನ.
ನೀನು ಅರ್ಥ ತಿಂದು ಹೇಳ್ತಾರೆ, ನಂಗೆ ಸರಿಯಾಗಿ ಅರ್ಥ ಆಯ್ತಲ್ಲ, ಅದ್ಯಾನ ಸರಿಯಾಗಿ ಹೇಳು.
ಅರ್ಥ ಆಯ್ತಿಲ್ಲ?
ಅರ್ಥ ಆಯ್ತಿಲ್ಲ.
ಅರ್ಥ ಆಯ್ತಿಲ್ಲ ಅಂದ್ಯಾಕ? ಮೊದ್ಲೆಲ್ಲ ಕುಡುಗ್ಲಲ್ಲಿ ಕುಯ್ತಿರು ಭತ್ತನ, ಗೊತ್ತಾ? ಈಗ ಮಿಷಿನ್ಗಳು. ಮೊದ್ಲೆಲ್ಲ ಭತ್ತನ ಕುಡುಗ್ಲಿ ಕುಯ್ಸ್ತಿದ್ದು. ಕುಯ್ಸಕ ಭತ್ತ ಕುಯ್ಲ್ಗ ಹೊಂಟೋರ 4 ಗಂಟೆ ರಾತ್ರಿಗೆ ಕೊಳ್ಕುಗೋತಿಗೆ ಎದ್ದಿ 4 ಗಂಟೆ ರಾತ್ರಿಗೆ ಭತ್ತ ಕುಯ್ಯಕ್ ಹೋದ್ರ ಅಲ್ಲಿ ಊಟ ತಿಂಡಿ ಎಲ್ಲ ಅವರೇ ತಂದು ಕೊಡ್ತಿದ್ರು. ಬೆಳಗಿನ ತಿಂಡಿ ತಂದು ಕೊಡ್ತಿದ್ರು, ಮಧ್ಯಾಹ್ನಕ್ಕ ಊಟ, ಅನ್ನನ ಮುದ್ದ ಓಣ್ಸ್ಕ ತಕ ಬಂದು ಅವರೆಕಾಯಿನ ಸಾರು ಮಾಡ್ಕೊ ಬಂದು ತಕ ಬಂದ್ರೆ ಎಷ್ಟ್ರ ಮಟ್ಟ ಘಮ ಘಮ ಅಂತಿತ್ತು, ಉಣ್ತಿದ್ವು. ಈಗ ಎಲ್ಲೇ ಏನೂ ಇಲ್ಲ, ಈಗ ಏನೂ ಕೇಳಬೇಡ. ತಂದ ಮಿಷಿನ ಹೊಡಿಸ್ತಾ ಅತ್ತಾಗ ಇದು ಮಾಡ್ದ. ಹುಲ್ಗೋರಕ್ಕೂ ನಮ್ ಕರತಾರ, ಮಿಷಿನ್ ಭತ್ತ ಹೊಡ್ಸಕ್ ಮಾತ್ರ ಅವರು.
ಅಲ್ಲಕಮ್ಮ, ನಿಮ್ನ ಗುತ್ತ ಕೊಟ್ಬಿಟ್ರ ಒಂದೇ ವರ್ಷ ಪರ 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 ಕೆರೆದು ಎಲ್ಲ ಉಣ್ಸ್ಬಿಟ್ಟು ಹೊಂಟೈತಿದ್ರಿ. ಅದೇ ದಿನಗಳು ಕರೆದ್ರ 20 ದಿನ ಗಂಟೆ ಕುಯ್ತಿದ್ರಿ ನಿಧಾನದಲ್ಲಿ, ತಡಿ ನಿಧಾನ ಕುಯ್ಯಂ ಕುಯ್ಯಂ ಅಂತ. ನಿಮ್ಗೆ ಕೊಟ್ಬಿಟ್ಟು ನಾನು ಅಲ್ಲಿ ಕಿರ್ಕ ಕೂತ್ಕಲೆ, ಅಲ್ಲಿ ಕುರ್ಕ ಕಿತ್ಕಲ್ಲ ನಾನು.
ಅಲ್ಲ, ಹಂಗಂದ್ಬಿಟ್ಟಲ್ಲ ನೀನು. ಯಾರೋ ಒಬ್ರು ಮಾಡ್ತಾರಂದ್ರೆ ಎಲ್ಲೋ ಆ ಕೆಲಸ ಮಾಡಿರ, ಎಲ್ಲಾರು ಅವ್ ಮಾಡ್ತಾರ ಅಂದ್ಬಿಟ್ಟು ಇವ್ ನಮ್ಮ ಹೊಟ್ಟೆ ಮೇಲೆ ಹೊಡಿತಿದ್ದೆ ಅಲ್ಲ ನೀನು. ಯಾರೋ ಒಬ್ರು ಮಾಡವ್ರು, ಎಲ್ಲರೂ ಹಂಗೆ ಮಾಡಿರ. ಹಂಗಂದ್ಬಿಟ್ಟಮ್ಮ ನಮ್ಮ ಹೊಟ್ಟೆ ಮೇಲೆ ಹೊಡಿತಿದಾರಲ್ಲ ನೀವು. ನಮ್ಮೂರ್ಲಿ ಎಂಬರ್ಗಾಲದಲ್ಲಿ ಒಂದೊಂದ್ ಮನೇಲಿ ನಾಲ್ಕು ನಾಲ್ಕು ಸೀಟು, ಐದು ಐದು ಸೀಟು ಆದ್ರ ಒರಳು ಮಂಡ್ಯ ಅತ್ತಾಗ ಭತ್ತ ಗೇಯಕ ಕುಯ್ಲ್ಗ ಹೊಂಟಾರ. ಒಂದ್ ತಿಂಗ್ ಆಯ್ತಿತ್ತು ಬರೋದು ಗೊತ್ತಾ? ಒಂದ್ ತಿಂಗಳಿಗೂ ಒಂದ್ ಲಾರಿ ಭತ್ತ ಹುಡ್ಕ ಬತ್ತಿದ್ದು. ಒಂದ್ ಲಾರಿ ಯಾಕ ಎರಡ್ ಲಾರಿ ಮೂರ್ ಲಾರಿ ಭತ್ತಗಳು ಬತ್ತಿದ್ದು ನಮ್ಮ ಊರ್ಗ. ತಗೊಬಂದು ಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿ ಎಲ್ಲಾನು ಗುಡ್ಡೆ ಹಾಕಿದ್ರ ಒಂದೊಂದ್ ಮನ್ಗ ಇಬ್ಬಿಬ್ರಾಳು ಮೂರ್ ಮೂರಾಳು ಹೋಗಿರೋರ್ಗ ಒಂದೊಂದ್ ಗಾಡಿ ಭತ್ತ ಹುಡ್ಕೊ ಹೋಯ್ತಿರು ಮನೇಲಿ. ವರ್ಷ ಇನ್ನು ವರ್ಷ ಕುಯ್ಲ್ ಬರಗಂಟು ಆ ಭತ್ತ ಉಣ್ತಿರು ನಮ್ಮ ಊರ್ಲಿ ಗೊತ್ತಾ? ದಡಗಾಡು ನಮ್ಮ ಊರು. ಮಳೆ ಊದ್ರುಂಟು ಮಳೆ ಒಯ್ದೇರ ಬೆಳೆ ಬೆಳೆಯಲ್ಲ. ಇನ್ ಪಂಪ್ ಸೆಟ್ ನೀರವ್ರು ಬೆಳ್ಕತ್ತಾರ. ಅಂಥದ್ರಲ್ಲಿ ಇಂಥ ಗದ್ದ ಸೀಮೆಗೆ ತಂದು ಮದುವೆ ಮಾಡ್ಬಿಟ್ರು ನನ್ನ. ಇಂಥ ಗದ್ದ ಸೀಮೆ ಇರತ್ತಪ್ಪ ನಂಗೆ ಭತ್ತ ಗೇಯಕ್ ಆಗ್ನಿಲ್ಲ. ಭತ್ತ ಕುಯ್ಲ್ಗ ನಂಗ ಕುಯ್ಲ್ಕ ಕೊರತೆ ಮಿಷಿನ್ ತಗೊಂಬಂದು ಹೊಡಿಸ್ಕತ್ತಿದಾರೆಲ್ಲ ನೀವು. ಪೈರ್ ನೆಡಕ ಎಲ್ಲಕ್ಕೂ ನಮ್ ಕರ್ಕೊಂಡು, ಇದು ಯಾವ ನ್ಯಾಯ? ಯಾವ ನ್ಯಾಯ ಇದು ಅಂದಿ?
ಆಯ್ತು ಬಿಡಮ್ಮ, ಬೇರೆ ಕೆಲಸ ಕರಿತೀನಿ, ಅದಕ್ಕೆ ಹಂಗಾಡಿ.
ಇನ್ಯಾವ ಬೇರೆ ಕೆಲಸ ಕರ್ದ ನೀನು? ಹಿಂಗೆ ಮಾಡ್ಕ ಮಾಡ್ಕ ಹೋಗು ನಾಳೆ. ಆಗ ಟಮಾಟನ್ ಕುಯ್ಯಕ್ಕೂ ಮಿಷಿನ್ ಕರ್ರಿ, ಟಮಾಟ ಗಿಡ ನೆಡಕ್ಕೂ ಮಿಷಿನ್ ಕರ್ರಿ, ಬದ್ನಕಾಯಿನ ಪೈರ್ ನೆಡಕ್ಕೂ ಮಿಷಿನ್ ಕರ್ರಿ, ಬದ್ನಕಾಯಿ ಕುಯ್ಯಕ್ಕೂ ಮಿಷಿನ್ ಕರ್ಕಳಿ. ಆಮೇಲೆ ಕೋಸ್ ನೆಡೆಸ್ತಾರ, ಕೋಸ್ ನಮ್ಮ ಕೈಲಿ ನೆಡೆಸ್ಬಿಟ್ಟು ಅದು ಕುಯ್ಯಕ್ಕೂ ಮಿಷಿನ್ ಕರ್ಕಳಿ. ಆಮೇಲೆ ಅರ್ಶಿನ ಕೀಳಕ್ಕೂ ಮಿಷಿನ್ ಕರ್ಕಳಿ, ಶುಂಠಿ ಕೀಳಕ್ಕೂ ಮಿಷಿನ್ ಕರ್ಕಳಿ. ನಾವ್ ಯಾತಕ್ ಬೇಕು? ಪುನಃ ಮೆಣಸಿನ್ಕಾಯಿ ಕುಯ್ಯಕ್ಕೂ ಮಿಷಿನ್ ಕರ್ಕಳಿ, ಆಮೇಲೆ ಸಾಂತಕಾಯಿ ಕುಯ್ಯಕ್ ಮಿಷಿನ್ ಕರ್ಕಳಿ, ಆಮೇಲೆ ಕ್ಯಾರೆಟ್ ಕುಯ್ಯಕ್ ಮಿಷಿನ್ ಕರ್ಕಳಿ, ಬೀಟ್ರೂಟ್ ಕುಯ್ಯಕ್ ಮಿಷಿನ್ ಕರ್ಕಳಿ, ಆಲೂಗಡ್ಡೆ ಕುಯ್ಯಕ್ ಮಿಷಿನ್ ಕರ್ಕಳಿ, ಎಲ್ಲಕ್ಕೂ ಮಿಷಿನ್ನೇ ಕರ್ಕಳಿ. ಲಾಸ್ಟ್ಲಿ ಬಂಜಿನ ಬತ್ತಿದೆ ಎಲ್ಲ ಬರೋ ವರ್ಷಕ್ಕ, ಪಾಟಿ ಎಂತದ ನಾಟಿ ನೆಡಕ, ಆಗ ನಿನಗೆ ಇರೋದು. ಬಂದ್ ಬಾಗಿಲು ತರ್ತಿದ್ದೆ ಅಲ್ಲ, ಅವ ಒಂದ್ ನಾಲ್ಕೈದು ಆಳ್ ಕರ್ಕೊ ಬಂದ್ಬಿಡು ನಾಟಿಗ, ಮತ್ತೆ ಪೈರ್ ಕೀಳಕ. ಆಗ ನಿನಗೆ ಜಾತ್ರೆ ಬಿಡ್ತೀನಿ ನಾಳೆ. ಆಗ ಬಾ.
ಯಾಂದಯ್ಯ ಬಂದು ಉಳ್ಳಿ ಒಟ್ಟು ಇಟ್ಕೊಂಡ್ರೆ ನಾನು ಒಂದೇ ಸತಿ ಬಿಡ್ಸ್ಬಿಟ್ಟು ಹೊಂಟಲ್ಲಪ್ಪ. ಹಾಂ, ಯಾನಯ್ಯವ ಬಾಯಾಡತ್ತಾರ, ಯಪ್ಪೋ. ನಾ ಇನ್ನು ಎಣ್ಣಾಲ್ಗೆ ಹೇಳ್ತೀನಿ ಕಪ್ಪ, ಯಾನ ಬಿಡು, ಕುಯ್ ಕುಯ್ ಎಣ್ಣಾಲ್ಗೆ ಹೇಳ್ತೀನಿ, ಬಡಿಸಕ್ಕೂ ಗಂಡಾಲ್ಗೆ ಹೇಳ್ತೀನಿ. ಆದಾಗ ಬಿಡು, ಯಾಕೆ ಇವ್ರ ಕೈಲೆಲ್ಲ ಮಾತು ಕೇಳ್ಬೇಕು, ಅವ್ರು ಹೆಂಗಾರ ಕೂಸ್ಬಿಡು. ನಾನು ಬಡಿಯಕ ಕುಯ್ಲ್ಗ ಎಲ್ಕ ಕರಿತೀನಿ, ಇದು ಕುಯ್ಲ್ಗೂ ನಾನು ಎಣ್ಣೆಲ್ಲ ಕರಿತೀನಿ. ಆದ್ರೆ ಒಂದು 15 ದಿನ ಕರ್ಸ್ಬಿಟ್ಟು ಒಳ್ಳೆ ಅನ್ನ ಚೆನ್ನಾಗಿ ಬೇಯಿಸ್ಬಿಟ್ಟು ಉದ್ದ ಕಡೆ ಕಟ್ಸ್ಬಿಟ್ಟು ಅವರೆಕಾಳು ಸಾರು ಮಾಡಿಸಿ ತಾಳ್ಗೆರೆ ಉಂಡ ಇಡೋ ಅಂತ ಇಡಿಸ್ಬಿಟ್ಟು ಊಟ ಮಾಡಿ ಕಳಿಸ್ತೀನಿ. ಯಾಕೆ ಅವ್ರ ಕೈಲಿ ಅನ್ಸ್ಕೋಬೇಕು ನಾನು? ನನ್ನ ತಪ್ಪಿರೋದು 10 ಎಕರೆ ಜಮೀನು ಕರ್ಸಿ ನಾಲ್ಕಾರು ಜನಕ್ಕೆ ಅನ್ನ ಹಾಕ್ತೀನಿ. ಆ ನಮ್ಮವ್ವ ಭೂಮಿ ತಾಯಿ ಒಳ್ಳೇದು ಮಾಡಲಿ. ಈ ತಾಯಿ ನಮ್ಮವ್ವ ಮಾಡ್ತೀನಿ ಕಪ್ಪ, ಯಾರ ಕೈಲೂ ಇದು ಮಾಡೋದು ಬೇಡ, ಮಾಡ್ತೀನಿ. ಸರಿ ಬಿಡು.